ಇಂದ ಭಗತ್ ಜಯಂತಿ ಇದು ಬಲಿದಾನ ದಿನ ಅಂಗವಾಗಿ ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ. ಇವತ್ತು ನಾವು ನೆನ್ಸ್ದಂಗೆ ನಮ್ಮ ತಾತ ಮುತ್ತಾತನ ಎಲ್ಲರೂ ನಾವು ಹೆಸರು ಮರ್ತಿದ್ದೀವಿ. ಬಟ್ ದೇಶಕ್ಕಾಗಿ ಪ್ರಾಣ ತೆತ್ತಂಥವ್ರ ನಾವು ಹೆಸರು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವ್ರ ನೆನಪಾರ್ಥಕ್ಕೋಸ್ಕರ ಇವತ್ತು ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ.
ಹ್ಞೂ
ನಮ್ಮ ಅವರು ಇಪ್ಪತ್ತ್ಮೂರು ವರ್ಷಕ್ಕೆ ಅವರ ದೇಶಕ್ಕೋಸ್ಕರ ಅವ್ರ ಪ್ರಾಣ ತ್ಯಾಗ ಮಾಡಿದ್ರು.
ಹ್ಞೂ
ನಾವು ಯುವಕರು ಇವತ್ತು ಸಾಮಾನ್ಯವಾಗಿ ಅವ್ರವ್ರ ಕೆಲಸಗಳು ಎಲ್ಲರೂ ಬ್ಯುಸಿ ಆಗಿದ್ದಾರೆ.
ಹ್ಞೂ
ಬಟ್ ಇಂಥ ಒಂದು ದೇಶಕ್ಕೆ ಪ್ರಾಣ ತೆತ್ತಂಥವ್ರಿಗೆ ರಕ್ತ ಕೊಡೋದು ನಮ್ದೆಲ್ಲ ಒಂದು ಅದೃಷ್ಟ ಅಂತ ಅನ್ಕೊಂತೀವಿ.
ಹ್ಞೂ ಉಪಯೋಗ ಏನಿದೆ ರಕ್ತದಾನ ಮಾಡೋದು? ಉಪಯೋಗ ಏನಿದೆ?
ಇವತ್ತು ನೀವು ನೋಡ್ದಂಗೆ ಈ ಡೆಂಗ್ಯೂ, ಮಲೇರಿಯಾ, ಈ ಪ್ಲೇಟ್ಲೆಟ್ಸು ಇಂಥ ಕಾರಣಕ್ಕೆ ಎಲ್ಲ ಕಡೆ ರಕ್ತಗಳ ಅಭಾವ ಇದೆ.
ಹ್ಞೂ ಹ್ಞೂ ಆಕ್ಸಿಡೆಂಟ್ ಆಗೋದು.
ಆಕ್ಸಿಡೆಂಟ್ ಆಕ್ಸಿಡೆಂಟ್ ಉದ್ದೇಶಗಳಿರ್ಬೋದು, ಪ್ಲೇಟ್ಲೆಟ್ಸು ಎಲ್ಲಿ ನೋಡ್ರೆ ಡೆಂಗ್ಯೂ, ಚಿಕನ್ ಗುನಿಯಾ ಇಂಥದಕ್ಕೆ ತುಂಬ ರಕ್ತ ಅಭಾವ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವತ್ತು ಇಂಥ ಮಾನ್ಯರ ಹೆಸರಲ್ಲಿ ನಾವು ಇವತ್ತು ರಕ್ತದಾನ ಶಿಬಿರ ಇಟ್ಕೊಂಡಿದ್ವಿ.
ಹ್ಞೂ ಓಕೆ, ನಿಮ್ಮ ಹೆಸರು?
ಅದಕ್ಕೋಸ್ಕರ ರಕ್ತ ಫಣೀಂದ್ರ ಅಂತ.
ಉತ್ತಮವಾದ ಒಂದು ಕೆಲಸ ಇದೆ. ಅದರಿಂದ ಇವತ್ತು ನಮ್ಮ ಭಗತ್ ಸಿಂಗ್ ಸೇನೆ ಒಂದು ತಂಡ ಈ ಕೃಷ್ಣರಾಜಪುರದಲ್ಲಿ ಒಂದು ರಕ್ತದಾನ ಶಿಬಿರ ಅಂತೇಳಿ ಹಮ್ಮಿಕೊಂಡಿದ್ದೆ. ಇದು ತುಂಬ ಸಂತೋಷವಾದಂಥ ವಿಷಯ. ಏನು ಇವತ್ತು ನಾವು ನೋಡ್ತಾ ಇದ್ದೀವಿ, ರಸ್ತೆ ಅಪಘಾತದಲ್ಲಿ ತುಂಬ ಜನ ಮೃತಪಡ್ತಾ ಇದ್ದಾರೆ. ಯಾವುದಕ್ಕಂದ್ರೆ ಬ್ಲಡ್ ಇಲ್ಲ, ರಕ್ತ ಸಿಗ್ತಲ್ಲ ಸರಿಯಾದ ಸಮಯಕ್ಕೆ, ಒಳ್ಳೆ ಅವ್ರಿಗೆ ಯಾವ ಗ್ರೂಪ್ ಬೇಕೋ ಆ ಗ್ರೂಪ್ ಸಿಗ್ತಲ್ಲ.
ಹ್ಞೂ
ಇವತ್ತು ಇಲ್ಲಿ ಬಂದು ಒಂದು ರಕ್ತದಾನ ಮಾಡಿದಾಗ ಎಲ್ಲ ಥರ ಗ್ರೂಪ್ನವರು ಬರ್ತಾರೆ, ಎಲ್ಲ ಥರ ಬ್ಲಡ್ ಕೊಡೋಕೆ ಮುಂದೆ ಆಗ್ತಾರೆ. ಮುಂದಾದಾಗ ಯಾರಿಗೋ ಒಬ್ಬರಿಗೆ ಒಂದು ಜೀವ ಉಳಿಯುತ್ತಲ್ಲ.
ಹ್ಞೂ.
ಅದರಿಂದ ಈ ಒಂದು ರಕ್ತದಾನ ನಾವು ನೋಡಿದ್ವಿ ಇಲ್ಲಿ ರಸ್ತೆನಲ್ಲಿ ಹೋಗ್ಬೇಕಾದ್ರೆ.